Hi, hello, welcome back to my channel. ನಾನು ನಿಮ್ಮ ಪ್ರೀತಿಯ ಕನ್ನಡದ. ಇವತ್ತು ಯಾವ ಮೂವಿಗೆ ಒಂದು ಟ್ರೈಲರ್ ರಿವ್ಯೂ ಮಾಡತ್ತೀನಪ್ಪ ಅಂತಂದ್ರೆ, ಇದು ಮೇನ್ ಮೇನ್ ಎಲ್ಲ ಕ್ಯಾರೆಕ್ಟರ್ ಎಲ್ಲರೂ ನಮ್ಮ ಕನ್ನಡಿಗರಾದರು. ಈ ಮೂವಿ ತೆಲುಗು ಮೂವಿಗೆ ತೆಲುಗು ಒಳಗೆ ರಿಲೀಸ್ ಆಗ್ತೈತಿ. ಸೊ ಯಾವ ಮೂವಿ ಆಲ್ರೆಡಿ ನೀವು ನೋಡಿರ್ಬೇಕು, ನಂದು ಡಿಸ್ಕ್ರಿಪ್ಷನ್ ಒಳಗೆಲ್ಲ ನಿಮಗೆ ಗೊತ್ತಾಗ್ಬಿಡ್ತೈತಿ ಅಂತೇಳಿ. ಆಲ್ಮೋಸ್ಟ್ ನೋಡಿದ್ರೆ ಅಂದ್ಕೊಂಡೇನೆ, ಇಲ್ಲ ಇಲ್ಲದೇ ಇರ್ಬೋದು, ಬಟ್ ಇರಲಿ. ಯಾವ ಮೂವಿ ಅಂದರೆ ಜೂನಿಯರ್. ಮೂವಿ ನೇಮ್ ಬಂದ್ಬಿಟ್ಟು ಜೂ ಜೂನಿಯರ್ ಅಂತಂತೇಳಿ. ಸೊ ಈ ಮೂವಿ ಬಂದ್ಬಿಟ್ಟು ತೆಲುಗು ಮೂವಿ, ಮಸ್ತ್ ಐತಿ. ಆಲ್ರೆಡಿ ನಾನು ಟ್ರೈಲರ್ ನೋಡಿದ ಪ್ರಕಾರ ನಮಗಂತೂ ಇಷ್ಟ ಆಯಿತು ಟ್ರೈಲರ್. ಆ್ಯಕ್ಚುಲಿ ಏನೋ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಸೆಂಟಿಮೆಂಟ್ ಐತಿ, ಎಲ್ಲೋ ಒಂದು ಕಡೆ ಹಾರ್ಟಿಗೆ ಒಂದು ಏನೋ ಟಚ್ ಆಗುವಂಥ ಒಂದು ಮೂವಿ ಐತಿ. ಸೊ ಅದೊಂದು ನಮಗೆ ಇಷ್ಟ ಆಯಿತು. ಅದೇ ವೇಟ್ ಮಾಡತ್ತೀವಿ ಮೂವಿ ಸಂಬಂಧ. ಇರಲಿ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ಆ ಒಂದು ಮೂವಿ ಟ್ರೈಲರ್ ನೋಡಿರಿ. ಜೂನಿಯರ್ ಅಂತ ಹೊಡೆದ್ರೆ ಸಾಕು, ನಿಮಗೆ ಯೂಟ್ಯೂಬ್ ಒಳಗೆ ಬಂದ್ಬಿಡ್ತೈತಿ ಟ್ರೈಲರ್, ನೋಡಿರಿ. ಓಕೆ, ಇರಲಿ. ಮತ್ತು ಇನ್ನೊಂದು ಸರಿ ಇನ್ನೊಂದು ಹೇಳ್ತೀನಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದೇ ಮೇನ್ ಇರೋದು. ನಾ ಆ್ಯಕ್ಚುಲಿ ಯಾಕಂದ್ರೆ ಯಾವ ಬಂದಿರ್ತಾವೆ ಆಲ್ಮೋಸ್ಟ್ ನೀವು ನೋಡ್ರಿ ಅಂದ್ಕೊಂಡೇನೆ, ನೋಡಿಲ್ದವ್ರಿಗೆ ಒಂದು ನಾನು ಹೇಳ್ತೇನೆ. ಹ್ಞೂ ಆ ಮೂವಿ ಒಳಗೆ ಮೇನ್ ಮೇನ್ ಕ್ಯಾರೆಕ್ಟರ್ ಆಗಲಿ ಆ್ಯಕ್ಟ್ರೆಸ್ ಆಗಲಿ ಯಾರ್ಯಾರು ಮಾಡತ್ತಪ್ಪ ಅಂತಂದ್ರೆ, ಅವ್ರದ್ದು ನೇಮ್ ಕೆಲವೊಂದು ನೇಮ್ ಹೇಳ್ತೇನೆ, ಗೊತ್ತಾಗ್ಬೋದು ನಿಮಗೆ. ಕೀರ್ತಿ ಮತ್ತು ಶ್ರೀಲೀಲಾ, ವೀರಚಂದ್ರನ್ ಸರ್, ಜೆನಿಲಿಯಾ, ರಾವ್ ರಮೇಶ್, ಸುಧಾರಾಣಿಯವರು ಮತ್ತು ಅಚ್ಯುತ್ ರಾವ್, ಸತ್ಯ, ವಿವಾಹರ್ಷ. ಸೊ ಇವರೆಲ್ಲ ಮೇನ್ ಮೇನ್ ಲೀಡಾಗಿ ಮೇನ್ ಮೇನ್ ಕ್ಯಾರೆಕ್ಟ್ರಾಗಿ ಮಾಡತ್ತಾರೆ. ಸೊ ಟ್ರೈಲರ್ ನೋಡಿದ ಪ್ರಕಾರ ನಮಗಂತೂ ಭಾಳ ಇಷ್ಟ ಆಯ್ತು. ಆಲ್ರೆಡಿ ಇದ್ರದ್ದು ಟ್ರೈಲರ್ ಸಕ್ಸಸ್ ಮೀಟು ಮಾಡಿದ್ದಾರೆ. ಆಮೇಲೆ ಇದೊಂದು ಫಂಕ್ಷನು ಮಾಡಿದ್ದಾರೆ ಕನ್ನಡ ಒಳಗೆ, ಬೆಂಗಳೂರಿಗೆ ಆಲ್ರೆಡಿ ಮಾಡಿದ್ದಾರೆ. ಈ ಒಂದು ಫಂಕ್ಷನ್ ಒಳಗೆ ರವಿಚಂದ್ರನ್ ಸರ್, ಸುಧಾರಾಣಿ ಸರ್ ಮತ್ತು ಶಿವಣ್ಣ ಅವರು ಮತ್ತು ಎಲ್ಲರೂ ಕೆಲವು ಇನ್ನಿತರ ಮುಖ ಬಂದಿದ್ರು. ಮೂವಿ ಬಗ್ಗೆ ಎಲ್ಲರೂ ಹಾಡು ಹೊಗಳಿದ್ರೆ, ಮಾತಾಡಿದ್ದಾರೆ ಈ ಟ್ರೈಲರ್ ಬಗ್ಗೆ ಎಲ್ಲನೂ. ಸೊ ಓಕೆ, ಈ ಒಂದು ಬ್ಯಾನರ್ ಮೂವಿ ಯಾವ ಬ್ಯಾನರಿಂದ ಬರತ್ತಂದ್ರೆ ವರಾತಿ ಚ ಚಲನಚಿತ್ರಂ ಅವ್ರ ಕಡೆಯಿಂದ ಬರತೈತಿ. ಆಮೇಲೆ ಪ್ರೊಡ್ಯೂಸರ್ ರಜನಿ ಕೊರಪತಿ. ಸೊ ಈ ಒಂದು ಪ್ರೊಡ್ಯೂಸ್ ಮಾಡತ್ತಿದ್ದು ಈ ಮೂವಿ ಒಂದು ರಜನಿ ಕೊರಪತಿ. ಆ್ಯಕ್ಚುಲಿ ಮೊದಲು ಪ್ರೊಡ್ಯೂಸರ್ ಅಂದ್ಬಳಕ ಬರೀ ಗಂಡು ಮಕ್ಕಳು ಇರ್ತಿದ್ರು, ಹಿಂಗೆಲ್ಲ ಇರ್ತಿತ್ತು. ಈಗೆಲ್ಲ ಹೆಣ್ಮಕ್ಳು ಸಹಿತ ಈ ಒಂದು ಪ್ರೊಡ್ಯೂಸರ್ ಮಾಡತ್ತಾರ ಮೂವಿಗಳನ್ನು. ಹ್ಞೂ ಆಮೇಲೆ ಪ್ರೊಡ್ಯೂಸರ್ ಆತ ರಿಟರ್ನ್ ಮತ್ತು ಡೈರೆಕ್ಟೆಡ್ ಬೈ. ಈ ಒಂದು ಮೂವಿ ಒಂದು ರಿಟರ್ನ್ ಮಾಡಿದಾರ ಮತ್ತು ಡೈರೆಕ್ಷನ್ ಮಾಡಿದವ್ರ ರಾಧಾಕೃಷ್ಣ ರೆಡ್ಡಿ ಇವರು. ರಾಧಾಕೃಷ್ಣ ರೆಡ್ಡಿ ಇವರ ಒಂದು ಈ ಮೂವಿ ಡೈರೆಕ್ಷನ್ ಮಾಡತ್ತಾರ ಮತ್ತು ಸ್ಟೋರಿನೂ ಇವ್ರದ್ದು. ಆಮೇಲೆ ಸಿನಿಮಾಟೋಗ್ರಫಿ ಕೆ ಕೆ K K Senthil Kumar, production designer Avinash Kolla, editor Niranjan Devaramane, dialogue writer Kala Chakravarthy ಮತ್ತು ಲಿರಿಕ್ಸ್ ಶ್ರೀಮಣಿ ಮತ್ತು ಕಲಾ ಚಕ್ರವರ್ತಿ ಬರ್ದಾರೆ ಲಿರಿಕ್ಸ್. ಈ ಒಂದು ಮೂವಿ ಒಳಗೆ ಆ್ಯಕ್ಷನ್ ಆ್ಯಕ್ಷನ್ ಮೂವಿ ಅಂದ ಬಳಿಕ ಫೈಟಿಂಗ್ಸ್ ಎಲ್ಲ ಇರ್ಬೇಕು, ಎಲ್ಲ ಇರ್ಬೇಕು, ಡೈಲಾಗ್ ಇರ್ಬೇಕು. ಸೊ ಒಂದು ಮೂವಿ ಒಳಗೆಲ್ಲ ಬರುವಂಥ ಎಲ್ಲನೂ ಒಬ್ಬೊಬ್ರು ಅದ ಅಂತ ಒಂದು ಬರ್ದಿರ್ತಾರೆ. ಆ್ಯಕ್ಚುಲಿ ಒಬ್ಬರಿಂದ ಒಬ್ಬ ಈಗ ಏನಪ್ಪ ಒಂದು ಒಬ್ಬ ಸ್ಟೋರಿ ಬರ್ದಿರ್ತಾರೆ. ಆ ಸ್ಟೋರಿ ತಕ್ಕಂಗೆ ಅವ್ರೊಬ್ರಿಗೆ ಡೈಲಾಗ್ಸ್ ಬೇಕಾಗಿರ್ತವೆ, ಮತ್ತು ಮ್ಯೂಸಿಕ್ ಬೇಕಾಗಿರ್ತೈತಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾಗಿರ್ತೈತಿ, ಲಿರಿಕ್ಸ್ ಸಾಂಗ್ಸ್ ರಿಲೀಸ್ ಲಿರಿಕ್ಸ್ ಅದು ಬೇಕಾಗೈತಿ. ಸೊ ಕೆಲವೊಬ್ರು ಒಬ್ಬೊಬ್ರು ಅದಂತ ಬರ್ದಿರ್ತಾರೆ, ಅವ್ರ ಪಾತ್ರ ಇರ್ತೈತಿ. ಡೈಲಾಗ್ ಹೇಳಿದೆ, ಲಿರಿಕ್ಸ್ ಶ್ರೀಮಣಿ ಮತ್ತು ಕಲಾ ಚಕ್ ಕಲಾ ಚಕ್ರವರ್ತಿ. ಹ್ಞೂ ಆ್ಯಕ್ಷನ್ ಮಾಡಿದ ಈ ಮೂವಿ ಒಂದು ಆ್ಯಕ್ಷನ್ ಸೀನ್ಸ್, ಫೈಟ್ ಸೀನ್ಸ್ ಎಲ್ಲ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಪೀಟರ್ ಹೆನ್ ಮತ್ತು ವೆಂಕಟ್. ಇವರ ಒಂದು ಈ ಮೂವಿ ಒಳಗೆ ಆ್ಯಕ್ಷನ್ಸನ್ನು ಹೇಗೆ ಕೊಟ್ಟಿದ್ದಾರೆ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ ಮ್ಯೂಸಿಕ್ ಅನ್ಬೇಕು ಮೇನ್ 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 ಒಂದು ಮೂವಿಗೆ ಬೇಕಾಗಿರೋದು ಮ್ಯೂಸಿಕ್. ಮ್ಯೂಸಿಕ್ ಇಲ್ಲ ಅಂದ್ರೆ ಮೂವಿ ಆಗಂಗಿಲ್ಲ. ಮೇನ್ ಇರೋದು ಮೂವಿ. ಮೂವಿ ಒಳಗೆ ಒಂದು ಮ್ಯೂಸಿಕ್ ಬೇಕು. ಮ್ಯೂಸಿಕ್ ಇಲ್ಲ ಅಂದರೆ ಫಿಲ್ಮ್ ನೋಡೋಕ್ಕಾಗಿಲ್ಲ, ನೋಡೋದೂ ಇಲ್ಲ, ಯಾರು ಇಷ್ಟನೂ ಪಡೋಂಗಿಲ್ಲ. ಮೇನ್ ಇರೋದೇ ಮ್ಯೂಸಿಕ್. ಈ ಒಂದು ಪ್ರತಿಯೊಂದು ಫಿಲ್ಮು ಒಂದು ಸ್ಟಾರ್ಟ್ ಆದಾಗಿಂದ ನಾನು ಎಂಡ್ ಮಟನು, ಸ್ಟಾರ್ಟ್ ಆದಾಗಿಂದ ಎಂಡ್ ಮಟನು ಮ್ಯೂಸಿಕ್ ಡೈರೆಕ್ಟರ್ ಬೇಕು. ಮ್ಯೂಸಿಕ್ ಇಲ್ಲ ಮೂವಿ ಆಗಂಗಿಲ್ಲ, ಮ್ಯೂಸಿಕ್ ಇಲ್ಲ ಏನಿಲ್ಲ ಇಲ್ಲ. ಸೊ ಈ ಒಂದು ಮೂವಿಗೆ ಮ್ಯೂಸಿಕ್ ಡೈರೆಕ್ಟರ್ ಅಂದ್ರೆ ಆಲ್ರೆಡಿ ಸೂಪರ್ ಸ್ಟಾರ್ ಅಂತ ಮ್ಯೂಸಿಕ್ ಮ್ಯೂಸಿಕ್ ಒಳಗೆ ಅದರ ಭಾಳ ಹೆಸರಂತ D S P Devi Sri Prasad. Almost ಅವ್ರಿಗೆ ಗೊತ್ತಿರ್ಬೋದು ನಿಮಗೆ, ಯಾರ್ಯಾರು ನೋಡಿಲ್ಲ ಡಿ ಎಸ್ ಪಿ ಅಂತ ಗೂಗಲ್ ಹೊಡೆದು ಹೊಡೆದ್ರೆ ಸಾಕು, ಯೂಟ್ಯೂಬ್ ಹೊಡೆದ್ರೆ ಸಾಕು, ಅವ್ರ ಸಾಂಗ್ಸ್ ಎಲ್ಲ ಬಂದ್ಬಿಡ್ತಾವೆ. ಎಷ್ಟೆಲ್ಲ ಹಿಟ್ ಅದಾವೆ, ಹಿಟ್ ಹಿಟ್ ಸಾಂಗ್ಸ್ ಅದಾವೆ, ಹಿಟ್ ಮ್ಯೂಸಿಕ್ಸ್ ಅದಾವ ಅಂತೇಳಿ. ಅವ್ರದ್ದು ಎಮೋಷ್ನಲ್ ಆಗಿರ್ಬೋದು, ಎಮೋಷ್ನಲ್ ಮೆಲೋಡಿ ಸಾಂಗ್ಸ್, ಎಮೋಷ್ನಲ್ ಭಾಳ ಒಂದು ಫೀಲಿಂಗ್ ಆಗುವಂಥ ಅಟ್ರಾಕ್ಷನ್ ಮ್ಯೂಸಿಕ್ ಮ್ಯೂಸಿಕ್ ಎಲ್ಲ ಧಾಡ್ಸಿ ಕೊಡ್ತಾರೆ. ಸೊ ಹಿಂಗಾಗಿ ಡಿ ಎಸ್ ಪಿ ಅವರೇ ಈ ಒಂದು ಮೂವಿಗೆ ಮೂವಿಗೆ ಅವರೆಲ್ಲ ಒಂದು ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ಕೊರಿಯೋಗ್ರಫಿ, ಈ ಮೂವಿಗೆ ಕೊರಿಯೋಗ್ರಫರ್ಸ್ ಮೇನ್ ಇಂಪಾರ್ಟೆಂಟ್ ಆಗಿದೆ. ಕೊರಿಯೋಗ್ರಾಫ್ ಮಾಡೋದು ಯಾರಪ್ಪ ಅಂತಂದ್ರೆ ವಿಜಯ್ ಮತ್ತು ರೇವಂತ್. ಈ ಮೂವಿ ಕೆಲವೊಂದು ಆ್ಯಕ್ಟರ್ಸಿಗೆ ಕೊರಿಯೋಗ್ರಾಫ್ ಮಾಡಿದ್ದವ್ರ. ಸೊ ಇಷ್ಟೆಲ್ಲ ಆಯ್ತಾ, ಇನ್ನೂ ಭಾಳ ಇನ್ನೂ ಭಾಳ ಇರುತ್ತೆ. ಸೊ ನಾನೊಂದು ಮೇನ್ ಮೇನ್ ಅಷ್ಟೇ ನಾನು ಹೇಳ್ತೇನೆ. ಯಾಕಂತಂದ್ರೆ ಈ ಮೂವಿ ಒಂದು ಮೂವಿ ಆಗ್ಬೇಕಂದ್ರೆ ಅದು ಕ್ಯಾಮ್ರಾಮನ್ ಬೇಕು, ಹೆಲ್ಪರ್ಸ್ ಬೇಕು, ಲೈಟ್ ಮ್ಯಾನ್ ಬೇಕು, ಭಾಳ ಐತಿ. ಕಾಸ್ಟ್ಯೂಮ್ ಡಿಸೈನರ್ ಬೇಕು, ಭಾಳ ಭಾಳ ಐತಿ. ಕಾಸ್ಟ್ಯೂಮ್ ಡಿಸೈನ್ ಆಗ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಇಷ್ಟೆಲ್ಲ ಅದು ಎಲ್ಲದ ಹೆಸರು ಹೇಳೋಕ್ಕಾಗಿಲ್ಲ. ಬಟ್ ಒಂದು ಮೂವಿ ಒಳಗೆ ಕೊಟ್ಟಿರ್ತಾರೆ ನಮಗೂ ಇವರು. ನಾವು ಈಗ ಯೂಟ್ಯೂಬ್ ಚಾನಲ್ನ ನೋಡತ್ತೀವಿ ಅಂತಂದ್ರೆ ಅವರು ಅಷ್ಟು ಡೀಟೇಲ್ಸಾಗಿ ಎಲ್ಲರದು ಕೊಟ್ಟಿರಂಗಿಲ್ಲ. ಸೊ ಮೇನ್ ಮೇನ್ ಯಾರು ಐತೆ ಅವ್ರದ್ದೆಲ್ಲ ಕೊಟ್ಟಿರ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಒಂದು ಕೈ ಸೇರಿದಾಗನ ಒಂದು ಆಗ್ತೈತೆ ಮೂವಿ. ಹನಿ ಹನಿ ಸೇರಿದ್ರೆ ಹಳ್ಳ, ಹಂಗೆ ಒಂದು ಎಲ್ಲ ಸಂತ ಕೈ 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 ಹಿಡಿದಾಗ ಒಂದು ಮೂವಿ ಆಗ್ತೈತೆ. ಸೊ ಇಷ್ಟೆಲ್ಲ ಈ ಒಂದು ಮೂವಿ ಒಳಗೆ ಐತಿ. ಬಟ್ ಈ ಟ್ರೈಲರ್ ಮಾತ್ರ ದಾಡ್ಸಿ ಐತಿ.
ಟ್ರೈಲರ್ ಯಾರು ನೋಡಿಲ್ಲ, ದಯವಿಟ್ಟು ಟ್ರೈಲರ್ ನೋಡಿರಿ. ಯಾಕಂದ್ರೆ ಕೆಲವೊಬ್ಬರು ಹೆಂಗೆ ಇರ್ತಾರೆ ಗೊತ್ತಾನೆ, ಕೆಲವರು ಮೂವೀಸ್ ಒಂದು ವೇಟ್ ಮಾಡ್ತಾರೆ ಮೂವಿ. ಯಾಕಂದ್ರೆ ಸಿನಿಮಾ ಅಂದ ಬಳಕ ಸಿನಿಮಾ ಫ್ಯಾನ್ಸ್ ಭಾಳ. ಪಿಕ್ಚರ್ ಅಂದ್ರೆ ಆ್ಯಕ್ಚುಲಿ ಯಾಕಂತಂದ್ರೆ every week every week movie ನೋಡಿದಂಥ ಜನಗಳು ಭಾಳ ಅದಾರ. ಹೊಸ ಹೊಸ ಮೂವಿ ಆಗಿರ್ಬೋದು, ಯಾವುದೇ ಇರಲಿ, ಕಂಟೆಂಟ್ ಒಂದು ಕರೆಕ್ಟ್ ಇತ್ತು ಅಂದರೆ ಎಲ್ಲ ನೋಡೋಕೆ ಮೆಚ್ಚುಗೆ ಪಡೋಕೆ ಭಾಳ ಇಷ್ಟಪಡ್ತಾರೆ. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ, ಯಾಕಂತಂದ್ರೆ ಜನ ಭಾಳ ಜನ ಮೂವಿ ಹೊಸ ಹೊಸ ಮೂವಿ ನೋಡ್ತಿರ್ತಾರೆ. ಒಬ್ಬೊಬ್ರು ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ. ಒಬ್ಬೊಬ್ರು ಮೂವೀಸ್ ಫ್ಯಾನ್ಸ್ ಅದಾರ, ಮೂವೀಸ್ ಅಂದ್ರೆ ಭಾಳ ಇಷ್ಟ, ಮೂವಿ ನೋಡೋದು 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 ಅಂತೇಳಿ. ಸೊ ಹೀಗಾಗಿ ಈ ಒಂದು ಈ ಒಂದು ಜೂನಿಯರ್ ಏನು ಟ್ರೈಲರ್ ಐತಲ್ಲ, ದಾಡ್ಸಿ ಐತಿ. ಮೇನ್ ಲೀಡ್ಸ್ ನಮಗೂ ಅಂದರು ಎಲ್ಲೋ ಒಂದು ಕಡೆ ಎಮೋಷನಲ್ ಕ್ರಿಯೇಟ್ ಮಾಡತ್ತೈತಿ. ಯಾಕಂದ್ರೆ ಸ್ಟೋರಿ ಇದ್ದಿದ್ದು ಮೂವಿ ಅಂತಂತೇಳಿ. ಸೊ ನಾವು ವೇಟ್ ಮಾಡತ್ತೀವಿ ಈ ಮೂವಿ ಸಂಬಂಧ. ದಯವಿಟ್ಟು ಯಾರನ್ನು ಈ ಒಂದು ಮೂವಿ ಟ್ರೈಲರ್ ನೋಡಿರಿ. ಓಕೆ, ಎಸ್. ಮತ್ತು ನಾನು ಏನಪ್ಪ ಅಂದ್ರೆ ನನಗೆ ಆದಷ್ಟು ನಾನು ಹೇಳೋ, ಯಾಕಂದ್ರೆ ನಂದು ಕಂಟೆಂಟ್ ಇರೋದು ಇದೆ, ಯಾವುದೋ ಟ್ರೈಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಒಂದು ಗ್ಲಿಮ್ಸ್ ಆಗಿರ್ಬೋದು, ಮತ್ತು ಯಾವ್ದಾದ್ರು ಹೊಸ ಸಾಂಗ್ಸ್ ಆಗಿರ್ಬೋದು. ಸೊ ಈ ಒಂದನ್ನೆಲ್ಲ ಕ್ರಿಯೇಟ್ ಇವನ್ದ್ರ ಬಗ್ಗೆ ಎಲ್ಲ ನಂದು ರಿವ್ಯೂ ಕೊಡೋದು ನನ್ನೊಂದು channel, YouTube channel. Okay guys, ಇಷ್ಟೇ ನಾನು ಹೇಳ್ಬೇಕಾಗಿತ್ತು. ಮತ್ತೆ ಬರ್ತೇನೆ ಇನ್ನೊಂದು ನೆಕ್ಸ್ಟ್ ಮೂವಿ ಟೀಸರ್ ಆಗಲಿ, ಟ್ರೈಲರ್ ಆಗಲಿ, ಗ್ಲಿಮ್ಸ್ ಆಗಲಿ, ಒಂದು ಸಾಂಗ್ಸ್ ಆಗಲಿ, ಅದನ್ನೆಲ್ಲ ತೊಗೊಂಡು ಬರ್ತೇನೆ ನಿಮ್ಮ ಮುಂದೆ. ಓಕೆ ಗೈಸ್, ಯಾರ್ಯಾರು ನೋಡಿಲ್ಲ, ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಮತ್ತು ಶೇರ್ ಮಾಡಿ ಗೈಸ್. ಬಾಯ್.